ನಮಸ್ಕಾರ ಯೂಟ್ಯೂಬ್ ವೀಕ್ಷಕರಿಗೆಲ್ರಿಗೂ. ಇವತ್ತೊಂದು ಹೊಸ ವಿಷಯದೊಂದಿಗೆ ಒಂದು ವಿಡಿಯೋ ಮಾಡೋಣ ಅಂತ ಬಂದಿದ್ದೇನೆ. ಇದು ಒಂದು ಇವತ್ತಿನ ವಿಷಯ ನುಗ್ಗೆ ಗಿಡದ ಬಗ್ಗೆ. ನನ್ನ ಈ ತೋಟದಲ್ಲಿ ನುಗ್ಗೆ ಗಿಡನ ಕೂಡ ಹಾಕಿದ್ದೇನೆ. ಸುಮಾರು ಎಂಟು ಗಿಡ ಇದೆ, ತುಂಬ ಚೆನ್ನಾಗಿ ಬಂದಿದೆ. ನಾನು ಸುಮಾರು ಒಂದು ಇಪ್ಪತ್ತು ಗಿಡ ಹಾಕಿದ್ದೆ. ಆದರೆ ಅದರಲ್ಲಿ ಒಂದು ಎಂಟು ಮಾತ್ರ ಕರೆಕ್ಟಾಗಿ ಬದುಕಿ ಉಳಿದಿದ್ದು. ನವಿಲು, ಹಂದಿ, ಪಕ್ಷಿಗಳೆಲ್ಲ ತಿಂದು ಉಳಿದು. ನೋಡಿ, ಇದು ಒಂದು ಒಂದು ನುಗ್ಗೆ ಗಿಡ. ಇದು ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಹೂ ಬಿಟ್ಟಿದೆ ಕೂಡ. ಸುಮಾರು ಇದಕ್ಕೆ ಒಂದು ಐದು ತಿಂಗಳಾಯಿತು. ನನ್ನ ತೋಟ ಅಡಿಕೆ ಸಸಿ ಹಾಕಿ ನಾನೊಂದು ತಿಂಗಳ ನಂತರ ಹಾಕಿದ್ದು. ಐದು ತಿಂಗಳಲ್ಲಿ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಇಲ್ಲೊಂದು ಗಿಡ ಇದೆ ನೋಡಿ, ಚೆನ್ನಾಗಿ ಬಂದಿದೆ ನೋಡಿ. ನೋಡಿದ್ರಾ ನೋಡಿ, ಸುಮಾರೊಂದು ಹತ್ತು ಫೀಟ್ ಹೋಗಿದೆ ಇದು. ನೋಡಿ, ಹೀಗೆ ನೋಡಿದರೆ ಚೆನ್ನಾಗಿ ಕಾಣ್ತದೆ ನಿಮಗೆ. ನೋಡಿ, ಸುಮಾರು ಹತ್ತು ಫೀಟ್ ಹೋಗಿದೆ, ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಇದು ಇಲ್ಲೊಂದು ಗಿಡ ಇದೆ ನೋಡಿ, ಮತ್ತು ಇಲ್ಲೊಂದು ಸಣ್ಣ ಗಿಡ ಇದೆ, ಆದಷ್ಟು ಬೆಳವಣಿಗೆ ಆಗಿಲ್ಲ. ಇದ್ದದ್ರಲ್ಲೇ ತೀರಾ ಸಣ್ಣದಂತ ಹೇಳಿದರೆ ಇದು ನೋಡಿ, ಕಾಣ್ತಾ ಇದೆಯಾ? ಅಡಿಕೆ ಸಸಿಯ ಪಕ್ಕದಲ್ಲಿದೆ ನೋಡಿ, ತೀರಾ ಸಣ್ಣದದು. ನಾ ಇದರಲ್ಲಿ ಇವತ್ತು ನುಗ್ಗೆ ಗಿಡದ ಬಗ್ಗೆ ಮಾತಾಡಬೇಕಂತ ಇರುವ ವಿಷಯ ಏನಂತ ಹೇಳಿದರೆ, ಈ ನುಗ್ಗೆ ಗಿಡ ನಾನು ಹಾಕಿದ್ದೇನೆ, ಐದು ತಿಂಗಳಾಯಿತು. ನಾನು ಈ ಈ ವರ್ಷ ಫಲ ಬರುವುದಿಲ್ಲ, ಹೂವು ಬಿಡುವುದಿಲ್ಲ ಅಂತ ತಿಳ್ಕೊಂಡಿದ್ದೆ. ಯಾಕೆ ಅಂತ ಹೇಳಿದರೆ, ಒಂದು ಐದು ತಿಂಗಳು ಮಾತ್ರ ಆಗಿದ್ದಲ್ವ, ಹಾಗೆ ಹಾಕಿದ್ದು ಕೂಡ ತುಂಬ ಲೇಟ್, ನಾನು ನವಂಬರಲ್ಲಿ ಹಾಕಿದ್ದು, ಹಾಗೆ ತಿಳ್ಕೊಂಡಿದ್ದೆ. ಆದರೆ ಹೂವು ಮಾ ಒಳ್ಳೆ ಚೆನ್ನಾಗಿ ಎಲೆ ಎಲ್ಲ ಬಿಟ್ಟು ಹೂವು ಬಿಟ್ಟಿತ್ತು. ಸುಮಾರು ಮೇ ಹದಿನೈದರ ಹಾಗೆ ಹೂವು, ಮೇ ಅಲ್ಲ ಸಾರಿ, ಮಾರ್ಚ್ ಹದಿನೈದರ ಹಾಗೆ ಚೆನ್ನಾಗಿ ಹೂ ಬಿಟ್ಟಿತ್ತು. ನಾನೇನು ತಿಳ್ಕೊಂಡಿದ್ದೆ, ತುಂಬ ಚೆನ್ನಾಗಿ ಈ ಸರ್ತಿ ಕಾಯೆಲ್ಲ ಆಗ್ತದೆ, ನಾನು ಈ ತೋಟದ ಮೊದಲ ಬೆಳೆನ ನನಗೆ ಆ ಒಂದು ಐದಾರು ತಿಂಗಳೆಲ್ಲ ಸಿಗ್ತಾ ಇದೆ ಅನ್ನೋ ಖುಷಿಯಲ್ಲಿದ್ದೆ. ಆದರೆ ನನಗೆ ನಿರಾಶೆ ಆಗಿತ್ತು. ಏನಂತ ಹೇಳಿದರೆ, ಯಾಕೋ ಖಾಲಿ ಹೂ ಬಿಟ್ಟಿದ್ದು ಬಿಟ್ಟರೆ ಇದು ಬಿಡ ಇದೇ ಬಿಡಲೇ ಇಲ್ಲ, ಏನು ಕಾಯಿ ಆಗಲೇ ಇಲ್ಲ ಯಾವುದರಲ್ಲಿ ಕೂಡ. ನಾನು ಸುಮಾರು ಒಂದೂವರೆ ತಿಂಗಳು ಕಾದೆ, ಏನೂ ಪ್ರಯೋಜನ ಇಲ್ಲ. ಬರೇ ಹೂವು ಆಗ್ತಾಯಿದೆ, ಹೂವಾಗಿ ಉದುರಿ ಹೋಗ್ತಾ ಇದೆ ಅಷ್ಟೇ, ಏನು ಕಾಯಿ ಆಗ್ತಾಯಿಲ್ಲ, ನುಗ್ಗೆ ನುಗ್ಗೆಕಾಯಿ ಆಗ್ತಾನೇ ಇಲ್ಲ. ಯಾಕೋ ಇದು ನನಗೆ ನೀರು ಜಾಸ್ತಿ ಆಯಿತಾ ಏನು ಅಂತ ತಿಳಿಲೇ ಇಲ್ಲ. ಅದಕ್ಕೋಸ್ಕರ ನಾನು ಬುಡ ಕೂಡ ನೋಡಿ ತುಂಬ ಎತ್ತರ ಮಾಡಿದ್ದೇನೆ ನೋಡಿ. ಇಲ್ಲಿ ಅಡಿಕೆ ಸಸಿ ಕೆಳಗಡೆ ಇದೆ, ಅದ್ರ ಬುಡಕ್ಕೆ ನಾನು ತುಂಬ ಮಣ್ಣು ಹಾಕಿ ಎತ್ತರ ಮಾಡಿದ್ದೇನೆ. ಅಂದರೆ ಅಡಿಕೆ ಸಸಿಗೆ ತುಂಬ ನೀರು ಬೇಕು, ಅದಕ್ಕೆ ನಾನು ತುಂಬ ನೀರು ಬಿಡ್ತೇನೆ. ಆದರೆ ನುಗ್ಗೆಗೆ ಬೇಡ ಅಲ್ಲ ಅಷ್ಟು. ಅದಕ್ಕೋಸ್ಕರ ನಾನು ಅದನ್ನು ಎತ್ತರ ಮಾಡಿ ನೀರು ಜಾಸ್ತಿ ನಿಲ್ಲದಿದ್ದಾಗ ಮಾಡಿ ನೀರು ತುಂಬ ಕಡಿಮೆ ಕೊಟ್ಟು ನೋಡಿ ಇದು ಎಷ್ಟು ಎತ್ತರ ಮಾಡಿದ್ದೇನೆ ನೋಡಿ ನಾನು. ಹಾಗೆ ಮಾಡಿದ್ದೆ ನಾನು. ಆದರೂ ಕೂಡ ಹೂವು ಹೂವು ಆಗ್ತದೆ. ಹೂವು ನೋಡಿ ಹೇಗೆ ಚೆನ್ನಾಗಾಗಿದೆ ನೋಡಿ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಿಡ್ತಾಯಿದೆ ನೋಡಿ ಹೂವು. ಹೂವು ನೋಡಿದರೆ ತುಂಬ ಖುಷಿ ಆಗ್ತದೆ ನೋಡಿ. ಇದರಲ್ಲಿ ಹೇಗೆ ತುಂಬಿಕೊಂಡಿದೆ ನೋಡಿ ನೋಡಿ. ಹೂ ನೋಡಿದರೆ ನಾನು ಈ ಸತಿ ಒಂದು ಒಳ್ಳೆಯ ಇಳುವರಿ ಸಿಗ್ತದೆ ಅಂತ ಮಾಡ್ಕೊಂಡಿದ್ದೆ, ಆದರೆ ಆಗಲೇ ಇಲ್ಲ. ಅದೇ ಯಾಕೆ ಅಂತ ಗೊತ್ತಾಗಿಲ್ಲ. ನೋಡಿ ಆಚೆ ಕಡೆ ಕೂಡ ಇದೆ ನೋಡಿ ಇನ್ನೊಂದು ಒಟ್ಟು ಎಂಟು ಗಿಡ. ಅದರಲ್ಲಿ ಇಲ್ಲಿ ನೋಡಿ, ಇಲ್ಲಿ ಒಂದು ಗಿಡ, ಇಲ್ಲಿ ಒಂದು ಗಿಡ ಇದೆ ನೋಡಿ. ಎಲ್ಲ ಗಿಡಗಳು ಏನು ಆ ಮೇಲೆ ತೋರಿಸಿದ್ದಲ್ಲ, ಸಣ್ಣ ಗಿಡದಲ್ಲಿ ಕೂಡ ಹೂ ಬಿಟ್ಟಿದೆ ನೋಡಿ. ಇದು ತುಂಬ ಎತ್ತರ ಆಗಿದೆ ನೋಡಿ, ಸುಮಾರು ಒಂದು ಎಂಟು ಫೀಟ್ ಮೇಲೆ ಇದೆ, ಎಂಟು ಹತ್ತು ಫೀಟ್ ಇದೆ ನೋಡಿ. ನೋಡಿದ್ರಾ ನೋಡಿ, ಕಾಣ್ತಾ ಇದೆಯಲ್ಲ. ಅದೇ ಹೂವಾಗಿದೆ, ಇದು ಬಿಡ್ತಾ ಇಲ್ಲ, ಏನು ಕರೆ ನುಗ್ಗೆ ಕೂಡ ಆಗ್ತಾ ಇಲ್ಲ. ಅದೇ ಏನಂತ ನೋಡಿದೆ, ನನ್ನ ಗಿಡದಲ್ಲಿ ಏನೋ ಮಿಸ್ಟೇಕ್ ಇದೆ ಅಂತ. ಆದರೆ ನಿರಾಸೆ, ಎಲ್ಲಿಯೂ ತಪ್ಪು ಕಾಣ್ತಾ ಇಲ್ಲ. ಆದರೆ ನಾನು ಮತ್ತು ತುಂಬ ಜನರ ಹತ್ರ ವಿಚಾರಿಸಿದೆ, ಪಕ್ಕದ ಪಕ್ಕದ ಮನೆ ಹತ್ತಿರದವ್ರ ಹತ್ರ, ಅಲ್ಲಿ ಒಂದೊಂದು ಗಿಡ ಇದೆ ಅವ್ರ ಮನೆಯಲ್ಲಿ, ಮತ್ತು ಸ್ವಲ್ಪ ಫ್ರೆಂಡ್ಸ್ ಹತ್ರ ಎಲ್ಲ ವಿಚಾರಿಸಿದೆ. ಆಗ ನನಗೆ ಗೊತ್ತಾಗಿದೆ ಏನಂತ ಹೇಳಿದರೆ, ಅವರಿಗೆ ಅವ್ರದ್ದೆಲ್ಲ ಒಂದು ವರ್ಷ ಎರಡು ವರ್ಷ ಆಗಿದೆ ನುಗ್ಗೆ ಸಸಿಗೆ. ಅವ್ರದ್ದು ಏನಾಗಿದೆ ಅಂತ ಹೇಳಿದರೆ, ಅವು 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 ಅವರಿಗೆ ಡಿಸೆಂಬರಲ್ಲಿ ಆದ ಹೂವು ಎಲ್ಲ ಕಾಯಿ ಬಿಟ್ಟಿದೆ ಅಂತೆ. ಆದರೆ ಈಗ ಪುನಃ ಎರಡನೇ ಸರ್ತಿ ಮಾರ್ಚಲ್ಲಿ ಬಿಟ್ಟಿದ್ದಂತಹ ಇದು ಯಾವುದು ಕೂಡ ಯಾವ ಗಿಡದಲ್ಲಿ ಕೂಡ ಬರೀ ಹೂವಾಗಿದ್ದು ಬಿಟ್ಟರೆ ಇದಾಗಲಿಲ್ಲ, ಏನಂತ ಹೇಳಿದರೆ ಕಾಯಿ ಆಗಲಿಲ್ಲ ಅಂತ ಹೇಳ್ತಿದ್ದಾರೆ. ನನಗನ್ನಿಸ್ತದೆ ನಮ್ಮ ಈ ಕೋಸ್ಟಲ್ ಏರಿಯಾದಲ್ಲಿ ಉಡುಪಿ ಮತ್ತು ದಕ್ಷಿಣ ಕನ್ನಡದಲ್ಲಿ ಈ ವಿಂಟರ್ ಸೀಸನ್ ಅಂದರೆ ಚಳಿಗಾಲದಲ್ಲಿ ಮಾತ್ರ ಕಾಯಿ ಬಿಡೋದಂತ ಅನಿಸ್ತದೆ ನನಗೆ. ಅಂದರೆ ಇಲ್ಲಿ ಮತ್ತು ಮಾರ್ಚ್ ಏಪ್ರಿಲ್ ಮೇಲೆಲ್ಲ ತುಂಬ ಸೆಕೆ ಇರ್ತದಲ್ಲ, ಅದರಲ್ಲಿ ಆಗೋದಿಲ್ವೋ ಏನೋ ಹಾಗೆ ಅಂದ್ಕೊಂಡಿದ್ದೇನೆ. ಅಂದರೆ ಎಲ್ಲಿ ವಿಚಾರಿಸಿದರೂ ಕೂಡ ಯಾರಿದ್ರಲ್ಲಿ ಎಲ್ಲ ಗಿಡದಲ್ಲಿ ಹೂವಾಗಿದೆ ಬಿಟ್ಟರೆ, ಫ್ರೆಂಡ್ಸ್ ಸರ್ಕಲ್ಲು ಮತ್ತು ನಮ್ಮ ರಿಲೇಷನ್ ಒಳಗಡೆ ಕೇಳಿದಾಗ ಯಾರಲ್ಲಿಯೂ ಈ ಈ ಸಮಯದಲ್ಲಿ ಕಾಯಿ ಆಗಿಲ್ಲ. ಸೊ ನನಗೆ ಅನ್ನಿಸ್ತಾ ಇದೆ ಇದು ಕಾರಣ, ಇದು ನಮ್ಮ ಇದರಲ್ಲಿ ಡಿಸೆಂಬರ್ ಮತ್ತು ಜನವರಿಯಲ್ಲಿ ಆದ ಹೂವು ಮಾತ್ರ ಕಾಯಿ ಬಿಡುವುದು ಅಂತ. ಯಾಕಂದರೆ ನಂದು ಡಿಸೆಂಬರ್ ಜನವರಿ ಬರೀ ಸಣ್ಣ ಗಿಡ, ಒಂದು ಒಂದು ಒಂದೂವರೆ ತಿಂಗಳ ಗಿಡ ಅಷ್ಟೇ. ಸೊ ಅದಕ್ಕೆ ಅದು ಹೂ ಬಿಡೋ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಈಗ ಒಂದು ಕರೆಕ್ಟ್ ಮೆಚೂರ್ ಆಗಿದೆ, ಆದರೆ ಅದು ಸೀಸನ್ ಅನ್ಸೀಸನ್ ಆಗಿದೆ. ಸೊ ಅದಕ್ಕೋಸ್ಕರ ಅದು ಒಂದು ಕಾರಣ ಇರ್ಬೋದು. ಇದೊಂದು ಇನ್ಫಾರ್ಮೇಷನಿಗೋಸ್ಕರ ನಾನು ಇಲ್ಲಿ ಹಾಕ್ತಾ ಇದ್ದೇನೆ. ಇದೊಂದು ಕಾರಣ ಆಗಿರ್ಬೋದು. ಹೂ ಬಿಡ್ತಾ ಉಂಟು ನುಗ್ಗೆ ಗಿಡ, ಆದರೆ ಕಾಯಿ ಆಗ್ಬಿಡ್ತ ಕಾಯಿ ಆಗ್ತಾಯಿಲ್ಲ. ತುಂಬ ಚೆನ್ನಾಗಿ ಹೂ ಬಿಟ್ಟಿದೆ ನೋಡಿ, ಇಲ್ಲಿಂದ ಕಾಣ್ತದೆ ನೋಡಿ ಹೇಗೆ ಹೂ ಬಿಟ್ಟಿದೆ ನೋಡಿ. ತುಂಬ ಒಂದು ಮಧುವಣಗಿತ್ತಿ ಅಂತ ಶೃಂಗಾರಗೊಂಡವರ ಹಾಗೆ ಬಿಳಿ ಹೂ ಹೇಗೆ ತುಂಬಿದೆ ನೋಡಿ ಅಲ್ವಾ. ಅದೇ ಅಂದರೆ ಇದೊಂದು ಕಾರಣ ಆಗಿರ್ಬೋದು ಅನಿಸ್ತದೆ. ನೋಡೋಣ ಬರುವ ವರ್ಷ ಒಂದು ಡಿಸೆಂಬರಲ್ಲಿ ಹೇಗಾಗ್ತದಂತ ನೋಡಿ. ಇದು ತುಂಬ ಎತ್ತರ ಆಗಿದೆ. ಈಗ ನಾನು ಇನ್ನು ಮಳೆಗಾಲಕ್ಕೊಂದು ತಿಂಗಳಿದೆ, ಒಂದು ಮೇ ಎಂಡ್ ಹಾಗೆ ಇದರ ಬುಡ ಕಡಿತೇನೆ ನಾನು. ಬುಡ ಒಂದು ಎರಡು ಫೀಟ್ ಬಿಟ್ಟು ಕಡಿತೇನೆ. ಅಂದರೆ ಇದು ತುಂಬ ಎತ್ತರ, ಈಗಲೇ ಈಗಲೇ ಒಂದು ನೋಡಿ ಹತ್ತು ಫೀಟ್ ಮೇ ಹತ್ತು ಹನ್ನೆರಡು ಫೀಟ್ ಹೋಗಿದೆ. ಇನ್ನು ಫುಲ್ ಬಿಟ್ಟರೆ ಮಳೆಗಾಲ ಕಳೆಯೋದ್ರೊಳಗೆ ಅದು ಆಕಾಶಕ್ಕೆ ಹೋಗಿರ್ತದೆ. ನನಗೆ ಕಾಯಿ ಆದರೂ ಕೂಡ ತೆಗಿಲಿಕ್ಕಾಗೋದಿಲ್ಲ. ಅದಕ್ಕೆ ಎಲ್ಲ ಗಿಡಗಳನ್ನು ಒಂದು ಎರಡು ಫೀಟ್ ಬಿಟ್ಟು ಕಡಿತೇನೆ, ಕಡಿದು ಬಿಡ್ತೇನೆ. ಕಡಿದು ಒಂದು ಸಗಣಿಯನ್ನು ಅದಕ್ಕೆ ಮುಚ್ಚಿಬಿಟ್ರೆ ಅದು ಪುನಃ ಅದರಲ್ಲೆಲ್ಲ ಸುಳಿ ಬರ್ತದೆ. ಸುಳಿ ಬಂದು ಕೆಳಗಡೆನೆ ಗೆಲ್ಲು ಈ ಇಲ್ಲಿ ಹೋಗಿದೆ ನೋಡಿ ಗೆಲ್ಲು, ಅದೇ ಥರ ಗೆಲ್ಲು ಹೋಗ್ತದೆ. ಇದು ನಾನು ಚಿವುಟಿ ಚಿವುಟಿ ಹಾಗೆ ಗೆಲ್ಲು ಬಂದಿದ್ದು ಕೆಳಗಡೆನೆ ನೋಡಿ. ಅದು ಅದೇ ಒಂದು ಎರಡು ಫೀಟಿಗೆ ಕಡಿದು ಅದಕ್ಕೆ ಸಗಣಿ ಮುಚ್ಚಿಬಿಟ್ರೆ ಅದು ಅಲ್ಲೇ ಕೊಂಬೆ ಹೊಡೆದು ರಂಬೆ ಎಲ್ಲ ಆಗಿ ಅದು ಕೆಳಗಡೆನೆ ಬಿಡ್ತಾ ಹೋಗ್ತದೆ, ತುಂಬ ಅಗಲ ಆಗಿ ಹೋಗ್ತದೆ. ಆಗ ನಮಗೆ ಇಳುವರಿ ಇಳುವರಿ ತೆಗಿಲಿಕ್ಕೆ ಕೂಡ ಸುಲಭ ಆಗ್ತದೆ. ನೋಡೋಣ ಡಿಸೆಂಬ ನೆಕ್ಸ್ಟ್ ಡಿಸೆಂಬರಲ್ಲಿ ಹೇಗೆ ಹೂವಾಗಿ ಕಾಯಿ ಬಿಡ್ತದಾ ಇಲ್ವಾ ಅಂತ ನೋಡೋಣ. ನನ್ನ ಪ್ರಕಾರ ಅದು ಬಿಡಲೇಬೇಕು, ನೋಡೋಣ. ಇದೊಂದು ವಿಷಯನ ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಅನ್ನಿಸ್ತು, ಅದಕ್ಕೋಸ್ಕರ ನಾನು ಈ ವಿಡಿಯೋವನ್ನು ಮಾಡಿದ್ದೇನೆ ನೋಡಿ. ಇದೊಂದು ಸಿಂಪಲ್ಲಾಗಿ ಹೂವು ಅಷ್ಟೊಂದು ಆಗಿಲ್ಲ, ಸ್ವಲ್ಪ ಬಿಟ್ಟಿದೆ. ಇದನ್ನು ಕೂಡ ಕೂಡ ಸ್ವಲ್ಪ ಸಿಂಪಲ್ಲಾಗಿ ಸ್ವಲ್ಪ ಹೂವು ಬಿಟ್ಟಿದೆ. ಇದರಲ್ಲಿ ನೋಡಿ ಚೆನ್ನಾಗಿ, ಇದರಲ್ಲಿ ಚೆನ್ನಾಗಿ ಹೂವು ಬಿಟ್ಟಿದೆ, ಬೆಳವಣಿಗೆ ಕೂಡ ಚೆನ್ನಾಗಿದೆ. ಇದೇ ಸ್ನೇಹಿತರೆ ನುಗ್ಗೆ ಗಿಡ, ಅದ್ರ ಬಗ್ಗೆ ನಿಮಗೆ ಹಂಚ್ಕೊಳ್ಬೇಕಾಗಿತ್ತು ವಿಷಯನ. ಅಮ್ಮ ನನಗನ್ನಿಸ್ತಾ ಇದೆ ನಮ್ಮ ಈ ಈ ಏರಿಯಾದಲ್ಲಿ, ಈ ಕೋಸ್ಟಲ್ ಏರಿಯಾದಲ್ಲಿ ಮೋಸ್ಟ್ಲಿ ಸಿ ಹಾಟ್ ಸೀಸನಲ್ಲಿ ಈ ನುಗ್ಗೆ ಗಿಡ, ನುಗ್ಗೆ ಹೂವು ಗಿಡ ಕಾಯಿ ಆಗು ಕಾಯಿ ಬಿಡುವುದಿಲ್ಲ ಅನಿಸ್ತದೆ. ನೋಡೋಣ ಬರುವ ವರ್ಷ ಏನಾಗ್ತದೆ ಅಂತ ನೋಡೋಣ. ನಿಮಗೆ ಮತ್ತೆ ಉಳಿದು ಆವಾಗ ನಾನು ಅಪ್ಡೇಟ್ ಮಾಡ್ತೇನೆ ಇದ್ರ ಬಗ್ಗೆ. ಸರಿ, ಅಷ್ಟರವರೆಗೆ ಧನ್ಯವಾದಗಳು ವೀಕ್ಷಕರೇ, ಮುಂದೆ ಸಿಗೋಣ.